ಅಯ್ಯೋ ಇವ್ರು ಬೇರೆಯ ಹಾಂ ಒಂದೆರಡು ದುಡ್ಡು ಇಸ್ಕೊ ಬಾ ಅಂತವ ಕಳ್ಸೋದೇನೋ ಕಳ್ಸ್ಬಿಟ್ಟವ್ರೆ. ಇಲ್ಲಿ ನಮ್ಮ ಅಪ್ಪಯ್ಯ ಅದು ಏನಂತದೋ ಏನೋ, ಏನು ಮಾಡೋದಪ್ಪ. ನೀವು ನಮ್ಮ ಅಪ್ಪಯ್ಯ ಹೋಗ್ಬೇಡ ಗಂಡನ ಮನೆಗೆ, ಇಲ್ಲೇ ಇರು ಅಂದ್ಬಿಡ್ತದೋ ಏನು ಕತೆನೋ. ಹಾಂ ಥೂ, ನಾನು ಎಂತ ಮದುವೆ ಆದ್ನಪ್ಪ. ಹಾಂ ಹಿಂಗೆ ದುಡ್ಡಿಗೆ ಆಸೆ ಪಡ್ತಾನೆ ಅಂತ ಇವನಿಗೆ ಗೊತ್ತಿದ್ದಿದ್ರೆ ನನ್ನ ಜಪ್ಪಯ್ಯ ಅಂದ್ರೂ ಇವನನ್ನ ಮದುವೆ ಆಯ್ತಾ ಇರಲಿಲ್ಲ. ನಾನು ಆಸೆ ಪಟ್ಟೆ ಅಂತನೇ ಅಪ್ಪ ಮದುವೆ ಮಾಡಿಕೊಟ್ಟಿದ್ದು. ನನಗೂ ಬುದ್ಧಿ ಹೊಳಿಲಿಲ್ಲ ಅವಾಗ. ಅಪ್ಪಯ್ಯನ ಮಾತು ಕೇಳಬೇಕಿತ್ತು. ಇನ್ನೂ ಚಂದಾಗಿರೋ ಗಂಡು ಸಿಗ್ತದೆ ಸುಮ್ಮನಿರವ, ಗೌರ್ಮೆಂಟ್ ಕೆಲಸದಲ್ಲಿರೋ ಯಾರನ್ನಾರು ಹುಡುಕ್ತೀನಿ ಅಂತ ಅಂತೂ ನಮ್ಮ ಅಪ್ಪಯ್ಯ. ನಾನೇ ಯಾಕೆ ಕೇಳ್ದಂಗೆ ಹಿಂಗೆ ಮಾಡ್ಕೊಬಿಟ್ನಲ್ಲ, ನನ್ನ ಜೀವನನ ನನ್ನ ಕೈಯಾರೆ ನಾನೇ ಹಾಳು ಮಾಡ್ಕೊಬಿಟ್ನಲ್ಲಪ್ಪ. ದೇವ್ರೇ, ಹೆಂಗಾದ್ರೂ ಇದನ್ನು ಸರಿ ಮಾಡಿಬಿಡಪ್ಪ. ಅಪ್ಪ ಹಿಂಗೆ ಒಳ್ಳೆ ಬುದ್ಧಿ ಕೊಟ್ಟು ಒಂದಿಟ್ಟು ದುಡ್ಡು ಕೊಟ್ಟು ಕಳ್ಸಂಗೆ ಮಾಡಪ್ಪ. ನನ್ನ ಗಂಡ ಅಷ್ಟಕ್ಕೆ ಸುಮ್ಮನಾದನು, ಏನು ಮಾಡೋನು, ಇನ್ನು ಅದೆಷ್ಟೆಷ್ಟು ದುಡ್ಡು ಅಂತ ಕೇಳೋನು ಏನೋ ದೇವ್ರೇ ಗೊತ್ತಿಲ್ಲ. ಮೊದಲಿಗೆ ಅಮ್ಮ ಏನ ಹತ್ರನಾದ್ರೂ ಮಾತಾಡೋಣ, ಈಟೋದಲ್ಲ ಅಪ್ಪ ಇರೋಕ್ಕಿಲ್ಲ. ಆಚೆಗೆಲ್ಲಾದರೂ ಹೋಗಿರ್ತದೆ ಹೊಲ್ತವ ಎಲ್ಲಾದ್ರೂ. ಮೊದ್ಲಿಗೆ ನೋಡೋಣ ಅಮ್ಮ ಇಂತವ ಮಾತಾಡಿ ನೋಡೋಣ ಏನಂತದ ಅಮ್ಮ ಅಂತವ ನೋಡೋಣ. ಅದಕ್ಕೇನು ಇದ್ದದಿರೋ ಮನೇಲಿ ಕರಿಯಮ್ಮ ಅತ್ತಾಗಿ. ಅಮ್ಮ ಅಮ್ಮ ಏನು ಮಾಡ್ತಿದ್ಯಮ್ಮ? ಅಮ್ಮ ಬಾರಮ್ಮ, ನಾನು ಬಂದಿದ್ದೀನಿ ಅಮ್ಮ. ಹಾಂ ಇದೇನಿದು ನಮ್ಮ ವೀಣನ ವಾಯ್ಸ್ ಇದ್ದಂಗೆ ಐತಲ್ಲ, ವೀಣಾ ಬಂದಳ? ಏ ಇವಾಗ ಯಾವುದು ಹಬ್ಬ ಹುಣ್ಣಿಮೆ ಯಾವುದಿಲ್ಲ, ಸಂಕ್ರಾಂತಿಗೆ ಬಾರವ ಅಂದರೆ ಇಲ್ಲ ನಮ್ಮ ಮನೇಲೇ ಮಾಡಬೇಕು ಎಳ್ಬಿರ್ಬೇಕು ಅಂತ ಅಂದ್ಲು, ಅದಕ್ಕೆ ಸುಮ್ಮನಾದು. ಇದೇನಪ್ಪ ಈಗ ಬಂದವಳ ಇವಳು, ಯಾಕೆ ಬಂದವಳು ಈಗ? ಅಯ್ಯ ನಾನೆಂತ ದಡ್ಡಿ ನೋಡು, ಅಲ್ಲ ಇಲ್ಲೇ ನಿಂತ್ಕೊಂಡು ಮಾತಾಡಿದ್ರೆ ಅವಳು ಯಾಕೆ ಬಂದವಳೆ ಅಂತ ಗೊತ್ತದ? ಹೋಗಿ ನೋಡ್ಬೇಕು ತಾನೇ ಯಾರು ಬಂದವ್ರೆ ಏನು ಅಂತವ. ಏ ಥ, ನನ್ನ ಬುದ್ಧಿಗಷ್ಟು. ವಾ ವೀಣಾ, ಏನು ವೀಣಾ ಚಂದಾಗಿದ್ಯಾ? ಏನವ ಹಿಂಗೆ ಅಪರೂಪಕ್ಕೆ ಬಂದ್ಬಿಟ್ಟಲ್ಲ? ಅಲ್ಲ ಹೇಳಲಿಲ್ಲ ಏನು ಇಲ್ವಲ್ಲವ ಬರ್ತೀನಿ ಅಂತವ. ಅಲ್ಲ ಸಂಕ್ರಾಂತಿಗೆ ನಾವು ಕರೀಲಿಲ್ವ ನಿನ್ನ ಬಾ ಅಂತವ? ನೀನೇ ಹೇಳ್ದೆ ಇಲ್ಲ ಕಣದ್ಕೆ ಇವಾಗ ಬರಕ್ಕಿಲ್ಲ, ಇಲ್ಲವೇ ಹಬ್ಬ ಮಾಡ್ಬೇಕು ಕಣತ್ತೆ, ಮನೇಲಿ ಹಬ್ಬ ಮಾಡ್ಬೇಕು, ನಾನು ಒಬ್ಳೇ ಇರಳಲ್ವಾ, ಇನ್ನೊಬ್ಳು ಸೊಸೆ ಆದರೂ ಇದ್ದಿದ್ರೆ ಮಾಡ್ಕೊಳ್ಳೋಳು, ಆ ಎಲ್ಲನೂ ನಾನೇ ಮಾಡ್ಬೇಕತ್ಗೆ ಅಂತ ಒಂದಲ್ಲವ. ಅದಕ್ಕೆ ಸುಮ್ಮನಾದ ನಾವು. ಹ್ಞೂ ಇದೇನಿದು ಹಿಂಗೆ ಲಗೇಜ್ ಎಲ್ಲ ತಗೊಬಂದಿನಿ, ಏನಾಯ್ತು ಯಾಕೆ ಸಪ್ಪಗಿದೆಯಲ್ಲ? ಅಯ್ಯೋ ಅದಕ್ಕೆ ನನ್ನ ಗೋಳು ಏನು ಅಂತ ಹೇಳೋನೆ. ಹ್ಞೂ ಇರು, ಅಮ್ಮನೂ ಬರಲಿ ಒಟ್ಟಿಗೆ ಹೇಳ್ತೀನಿ, ಎರಡೆರಡು ಸರಿ ಎಷ್ಟು ಅಂತ ಹೇಳ್ತೀರಾನೆ. ಅಯ್ಯೋ ಏನಾಯ್ತವ ನಿನ್ನ ಗಂಡ ಹೊಡ್ದ್ಗಿಡ್ದು ಕಳ್ಸದ್ನ ಏನವ? ಈಗೋ ಅತ್ತೇನು ಬಂದರು, ಅದೇನು ಅಂತ ಹೇಳು. ಲೇ ಇದೇನ್ಲೇ ವೀಣಾ ಹಿಂಗೆ ಬಂದಿದ್ಯಲ್ಲೇ? ಆ ಏನಿಲ್ಲೇ ಜಾಂಡ ಊರಂಗೆ ಕಾಣ್ತಿದಿ ಏನ್ಲೇ ನೀನು? ಆ ಏನು ಸಮಾಚಾರ? ಹಬ್ಬಕ್ಕೆ ಬಾರೆ ಅಂದರೆ ಬರೋಕಿಲ್ಲ, ನಮ್ಮ ಮನೇಲಿ ಹಬ್ಬ ಮಾಡಬೇಕು ಅಂತ ರಾಗ ಹೇಳ್ದಳು. ಆ ಇವಾಗ ಲಗೇಜ್ ಸಮೇತ ಬಂದಿದ್ಯಲ್ಲೇ, ಎಲ್ಲೇ ನಿನ್ನ ಗಂಡ ಎಲ್ಲೇ? ಒಬ್ಳೆ ಬಂದಿದ್ಯಲ್ಲ ಯಾಕೆ? ಏನು ಮಾಡ್ಕೊ ಬಂದೆ? ಆ ಇನ್ನೇನು ಜಗಳ ಆಡ್ಕೊ ಬಂದೆ ನೀನು? ಆ ಬರೀ ನೀನು ರಾಮಣ್ಣನೇ ಆಯ್ತಪ್ಪ ಮದುವೆ ಮಾಡ್ಕೊಟ್ಟಾಗಿಂದನೂ. ಏನಂದ್ ನಿನ್ನ ಗಂಡಂದು ಇವಾಗ? ಅಮ್ಮ ಇದು ಯಾಕಮ್ಮ ಯಾವಾಗಲೂ ಬೈತಿಯಲ್ಲಮ್ಮ ನನಗೆ? ನಾನು ಏನು ಮಾಡಿದ್ದೀನಮ್ಮ? ನಾನು ಏನು ಕರ್ಮ ಮಾಡಿ ಓದ್ಬಿಟ್ಟು ನಾನು ಅತ್ತೆಗೆ? ಅಲ್ಲಿ ನೋಡಿದ್ರೆ ನಮ್ಮ ಅತ್ತೆನೂ ಬೈತದೆ, ಇಲ್ಲಿ ನೋಡಿದ್ರೆ ನೀನು ಬೈತೀಯ, ಎಲ್ಲೂ ನೆಮ್ಮದಿ ಇಲ್ಲ ನನಗೆ. ನಾನೇ ಏನಾದ್ರು ಮಾಡ್ಕೊಂಡು ಸತ್ತೋಯ್ತೀನಿ ಅತ್ತೆಗೆ. ಹಾಂ ನಾನೇನು ಏನು ಕರ್ಮ ಕೊಟ್ಟಿದ್ನೋ ಏನು ಕತೆನೋ ಗೊತ್ತಿಲ್ಲ ನನಗೆ. ಹಾಂ ಅಲ್ಲೂ ಬೈಸ್ಕೋಬೇಕು, ಇಲ್ಲಿ ಬಂದರೆ ಇಲ್ಲೂ ಬೈಸ್ಕೋಬೇಕು, ಎಲ್ಲೋದ್ರೂ ಇದೇ ಆಗೋಯ್ತು ನಂದು.
ಏ ಅತ್ತೆ, ಸುಮ್ಮನೆ ಅತ್ತೆ, ಯಾಕತ್ತೆ ಬೈತೀರ ಪಾಪ ಅವಳಿಗೆ? ಏ ಅದು ಏನು ಮಾಡಿ ಕಳ್ಸೋರು ಗಂಡನ ಮನೇಲಿ, ಅದು ಎಷ್ಟು ಹೊಡ್ದು ಗಿರ್ದು ಏನು ಮಾಡಿ ಕಳ್ಸೋರು ಅಂತ ನಾನು ಗಾಬರಿ ಆಗಿದ್ರೆ ನೀವು ನೋಡಿದ್ರೆ ಲಗೇಜ್ ಎತ್ಕೊ ಬಂದೀನಿ ಅಂತ ಬೈತಾ ಇದ್ದೀರಲ್ಲತ್ತೆ. ಇಲ್ಲಿಗೆ ಬರ್ದಂಗೆ ಇನ್ನು ಎಲ್ಲಿಗೆ ಹೋದಳತ್ತೆ ಅವಳು? ಆ ಇರೋದೊಂದು ಮನೆ ಅವಳಿಗೆ, ಆ ಇಲ್ಲಿಗೆ ಬರ್ದಂಗೆ ಎಲ್ಲೋದಳತ್ತೆ? ಆ ತವ್ರ ಮನೆ ಕಷ್ಟ ಅಂದಾಗ ತವ್ರ ಮನೆಗೆ ಕಣತ್ತೆ ಬರೋದು ಎಲ್ಲರೂ. ಆ ಅಲ್ಲ, ನಮ್ಮ ನಾವೇ ಆದ್ರೂ ಯೋಚನೆ ಮಾಡ್ಬೇಕು ಕಣತ್ತೆ. ಈಗ ನೀವು ನನ್ನ ಬೈದು ಹೊಡೆದು ಹೊಡ್ಸಿದ್ರೆ ನಾನು ನನ್ನ ತವ್ರ ಮನೆಗೆ ತಾನೇ ಹೋಗೋದು. ಹಂಗೆ ಬಂದವಳೆ, ಇಲ್ಲಿಗೆ ಬರ್ದಂಗೆ ಇನ್ನು ಎಲ್ಲಿಗೆ ಹೋದಳು? ಸುಮ್ಮನಿರಿ ಅತ್ತೆ. ಆ ಅದು ಯಾಕೆ ಹಂಗೆ ಹಂಗೆ ಬೈತೀರಾ ಹುಡುಗಿಗೆ ಯಾವಾಗ್ಲೂ ನೀವು? ಅಯ್ಯೋ, ಸರಿಯಾಗಿದ್ದೀರಿ ಕಣವ, ಅದಕ್ಕೆ ನಾದ್ಗಿರಿ ಇಬ್ರುವೆ. ಅದೇನಾಯ್ತು ಕೇಳವ ನೀನೇ ಸುಮಾ, ಕೇಳು ನೀನೇ. ನಾನಂತೂ ಕೇಳಕ್ಕಿಲ್ಲಿ, ಇವಳು ರಾಮಾಯಣ ನೋಡಿ ನೋಡಿ ಸಾಕಾಯ್ತು. ಬೇಡ ಬೇಡ ಕಡೆ ಅಂತ ಅಂದ್ರುವೆ ಆ ಹುಡ್ಗನ ಹೋಗಿ ಕಟ್ಕೊಂಡು ಈಗ ಅನುಭವಿಸ್ತಾ ಕೂತವಳಂಗೆ. ಹಾಂ, ಈ ಒಂದು ಮಕ್ಕಳಿಲ್ಲ, ಒಂದು ಮರಿ ಇಲ್ಲ, ಏನಿಲ್ಲ, ಬರೀ ಇವಳ್ದೇ ಆಗೋಯ್ತು ಎಲ್ಲವ ನಮ್ಮ ರಾಮಾಯಣ. ದಿನಕ್ಕೊಂದ್ಸರಿ ಆದರೂ ಇವಳ್ದು ಏನಾದರೂ ಒಂದು ಇರ್ತದೆ. ಹಾಂ, ಅಲ್ಲ, ತಿಂಗ್ಳಿಗೊಂದ್ಸರಿ ಮನೆಗೆ ಬರೋದು, ಅದು ಇದು ಜಗಳ ಆಡ್ಕೊಳ್ಳೋದು, ನಾವೆಲ್ಲ ಹೋಗಿ ತೀರ್ಮಾನ ಮಾಡಿ ಬರೋದು, ಬರೀ ಇದೇ ಆಯ್ತು ಇವಳು ರಾಮಾಯಣ. ನನಗೂ ಏ ಸಾಕಾಗೋಗೈತಂತ ಕೇಳಿ ಕೇಳಿ ಕೇಳವ್ ನೀನೇ, ಅದು ಏನಕ್ಕೆ ಏನಕ್ಕೆ ಬಂದವಳೆ, ಏನು ಕತೆ, ಏನು ಜಗಳ ಆಡ್ಕೊ ಬಂದ್ಲು ಅಂತವಾ ಕೇಳು. ಅತ್ತೆ, ನಾನು ಕೇಳ್ತೀನಿ, ಸುಮ್ಮನೆ ಹೊಸ ನಿಂತ್ಕೊಳ್ಳಿ ನೀವು. ಅಲ್ಕಣಮ್ಮ. ಹಾಂ ವೀಣಾ, ಮೊದಲಿಗೆ ಬಾ, ಕೂತ್ಕೋ ಬಾ, ಒಂದು ಸ್ವಲ್ಪ ಹೊತ್ತು ಸುಧಾರಿಸ್ಕೋ, ನೀರು ಗೀರು ಕುಡಿ. ಹಾಂ, ಆಮೇಲಿಂದವ ಮಾತಾಡೋದಂತ ಏನಾಗೈತೆ ಅಂತವಾ ಕೇಳೋಣ. ಹಾಂ, ಬಾರವ ಒಳಗೆ, ಸುಸ್ತಾಗಿ ಬಂದಿದ್ಯಾ? ಹೆಂಗೆ ಬಂದೆ, ಬಸ್ಸಲ್ಲಿ ಬಂದಿನವ? ಹ್ಞೂ ಕಣದ್ಕೆ, ಬಸ್ಸಲ್ಲಿ ಬಂದೆ. ಇನ್ನು ಯಾವ್ದ್ರಲ್ಲಿ ಬರೋಣ ಅದಕ್ಕೆ, ಯಾರು ಬಿಟ್ಟು ಕೊಟ್ಟಾರ ನನ್ನ? ಹಾಂ, ಈ ಕಡೆ ನೋಡಿದ್ರೆ ನಮ್ಮ ಅಪ್ಪ ಅಮ್ಮಂಗೂ ನನ್ನ ಚಿಂತೆ ಇಲ್ಲ, ಆರಾಮಾಗಿ ಅವರು ಅವ್ರ ಪಾಡಿಗೆ ಅವರು. ಆ ಕಡೆ ನೋಡಿದ್ರೆ ನನ್ನ ಗಂಡ ನನ್ನ ಅತ್ತೆಗೂ ಚಿಂತೆ ಇಲ್ಲ ಕಣತ್ತಿಗೆ. ಹಾಂ, ಯಾಕಾದರೂ ಮದುವೆ ಮಾಡಿಕೊಟ್ರು ನನ್ನ, ನಂಗೆ ಆಗೋಗೈತೆ ಕಣದ್ಕೆ ನನಗಂತುವೆ. ಹ್ಞೂ, ಅಲ್ಲ, ಅದು ಅಲ್ದನೇ ಈ ಕಡೆ ಮಕ್ಕಳು ಆಯ್ತಾ ಇಲ್ಲ ನನಗೆ. ಹಾಂ, ಅದು ನನ್ನ ಮೇಲೆ ಎತ್ತಾಕ್ತಾರೆ ಕಣತ್ಗೆ. ಹಾಂ, ನಾನು ಏನು ಮಾಡೋಣ ಅದಕ್ಕೆ? ಹಾಂ, ನಾನೇನಾದರೂ ದೇವ್ರ ಹತ್ರ ಹೋಗಿ ಹಾಂ ಬರ್ಸ್ಕೊಬರಕಾಯ್ತದೇನದಕ್ಕೆ? ಆ ಮಕ್ಕಳು ಕೊಡಪ್ಪ ದೇವ್ರೇ ಅಂತವ. ಹಾಂ, ನಾನು ಏನು ಮಾಡೋಣ ಅದಕ್ಕೆ? ಹಾಂ, ಇಲ್ಲ ರಾಜ ಆಯ್ತಾ ಇಲ್ಲ ಅನ್ನೋದಕ್ಕೆ, ಅದು ಸರಿಯಾಗಿ ಆಯ್ತಾ ಇವ್ನಿ, ಎಲ್ಲ ಸರಿಯಾಗಿ ಆಯ್ತೈತೆ ಅದಕ್ಕೆ. ಹಾಂ, ಆದ್ರೂ ಮಕ್ಳು ಆಯ್ತಾ ಇಲ್ಲ. ಹಾಂ, ಡಾಕ್ಟ್ರ್ ಹತ್ರ ಹೋಗೋಣ ನಡೀರಿ ಅಂತಂದರೆ ಅವರು ಬರೋಕ್ಕಿಲ್ಲ, ನನ್ನನ್ನು ಮಾತ್ರ ಕಳಿಸ್ತಾರೆ. ಆ ಡಾಕ್ಟ್ರು ನಿನಗೆಲ್ಲ ಸರಿ ಐತೆ ಕಣಮ್ಮ, ನಿಮ್ಮ ಗಂಡನ ಕರ್ಕೊಬನ್ನಿ, ಅವ್ರದ್ದೇನಾದ್ರು ಪ್ರಾಬ್ಲಮ್ ಐತಾ ಚೆಕ್ ಮಾಡೋಣ ಅಂತಾರೆ. ಇವರು ನನಗೇನಿಲ್ಲ ಕಣೆ, ನನಗೇನೇ ಹೇಳ್ತೀಯಾ, ನಮ್ಮ ವಂಶದಲ್ಲಿ ಅಷ್ಟು ಮಕ್ಕಳು ಇಷ್ಟು ಮಕ್ಕಳು ಅಂತವ ಇವ್ರು ಹಿಂಗೆ ಆಡ್ತಾರೆ ಕಣದ್ಕೆ. ಏನು ಮಾಡೋಣ ಹೇಳಿ ನೀವೇ. ಓಹೋ, ಹಂಗಾದ್ರೆ ನಿನ್ ಗಂಡ ಮಕ್ಳಾಯ್ತಾ ಇಲ್ಲ ಅಂತವ ನಿನ್ನ ಮನೆಯಿಂದ ಓಡ್ಸೋನೆ ಅಂತ ಆಯ್ತು. ಆ ಆ ನನ್ನ ಮಗ ಷಂಡ, ಆ ನನ್ನ ಮಗಂಗೆ ಮಕ್ಳಾಗ್ಲಿಲ್ಲ ಅಂತವ ನನ್ನ ಮಗ್ಳಿಗೆ ಹೇಳಿ ಕಳ್ಸೋನ ನಿನ್ನ. ಆ ಎಷ್ಟಿರ್ಬೇಕಾ ನನ್ನ ಮಗಂಗೆ ಕೊಬ್ಬು ಅಂತವ. ನಡಿ ಹೋಗ ನಡಿ, ಅದೇನು ಅಂತ ಕೇಳೋಣ. ಆ ಡಾಕ್ಟರ್ ಹತ್ರ ನಡಿಲ್ಲ, ಅದೇನು ಚೆಕ್ ಮಾಡ್ಸೋದು ನಡಿಲ್ಲ ಅಂತ ನಡಿ, ಬತ್ತೀನಿ ನಡಿ ನಾನು. ಆ ನಿನ್ನೂ ಚೆಕ್ ಮಾಡ್ಸೋಣ, ಅವನ್ನೂ ಚೆಕ್ ಮಾಡ್ಸೋಣ. ಆ ನಿಂದೇನಾದ್ರೂ ಪ್ರಾಬ್ಲಮ್ ಇದ್ರೆ ನೋಡೋಣ ನಡಿ. ಆ ಅದೇನು ಪ್ರಾಬ್ಲಮ್ ಇರ್ತದೆ ನೋಡಿ ಸರಿ ಮಾಡ್ಕೋಬೇಕು. ಆ ಇಲ್ಲ ಅಂದರೆ ಹಿಂಗೆ ಮಕ್ಳಾಯ್ತಲ್ಲ ಮಕ್ಳಾಯ್ತಲ್ಲ ಅಂತ ಬರೀ ನಿನ್ನೆ ದೂರ್ಕೊಂಡು ಕೂತಿದ್ರೆ ಹೆಂಗೆ ಸರಿ ಓದೋದು ಹೇಳು? ಆ ಹೆಂಗೆ ಮಕ್ಳಾದದು? ಬರೀ ದೂರ್ಕೊಂಡಿದ್ರೆ ಮಕ್ಳಾದದ? ಬರೀ ಅವನ್ನ ಅವ್ರ ಅವ್ವನ ಮಾತು ಕೇಳ್ಕೊಂಡು ಕೇಳ್ಕೊಂಡು ಅವನು, ಆ ನನ್ನ ಮಗ ಆ ಅವನ ಸೀರೆ ಇಟ್ಕೊಂಡು ಓಡಾಡ್ತಿರ್ತಾನೆ, ಇನ್ನೂ ಸೀರೆ ಸೆರ್ಗಿಟ್ಕೊಂಡು ಓಡಾಡ್ತಿರ್ತಾನೆ. ಅವ್ರ ಅವ್ವ ಹೇಳ್ಕೊಟ್ಟಂಗೆ ಕೊಟ್ಟಂಗೆ ಇವನು ಆ ಅದು ಇದು ಮಾಡ್ಕೊಂಡು ಬರೀ ಒಡೆಯೋದು ಪಡಿಯೋದು ಇದೇ ಕಲ್ತವನವನು. ಆ ಇನ್ನೇನು ಒಳ ಬುದ್ಧಿ ಅಂತೂ ಹೇಳ್ಕೊಡ್ತಿಲ್ಲ ಅವ್ರವ್ವ, ಬರೀ ಇಂಥವು ಮನೆ ಹಾಳು ಬುದ್ಧಿನೇ ಅವ ಅವನಂತವ.
ಅಲ್ಲ ನನ್ನ ಮಗ ಆ ನಿನಗೆ ಮಕ್ಕಳಾಗಿಲ್ಲ ಅಂತವ ನಿನ್ನ ಮೇಲೆ ಎತ್ತಾಕ್ತವನಲ್ಲ, ಅವನದೇನು ತಪ್ಪಿಲ್ವಂತ, ಅವನದೇನು ಪ್ರಾಬ್ಲಮ್ ಇಲ್ವಂತ, ಅವನು ಅವನ ದೇಹದಲ್ಲಿ ಏನು ಪ್ರಾಬ್ಲಮ್ ಇಲ್ವೇನೋ? ನಡಿ ಹೋಗೋಣ ಕೇಳೋಣ ಡಾಕ್ಟರ್ನ ಅನ್ಬೇಕಿತ್ತು. ನಡಿಲ್ಲ ಅಂತವ ಕುತ್ತಿಗೆ ಪಟ್ಟಿ ಇಟ್ಕೊಂಡು ನಡಿಬೇಕಿತ್ಕಂಡ್ಲೆ ನೀನು. ಆ ನೀನು ಸುಮ್ಮನೆ ಹಿಂಗೆ ಸುಲಭದಂಗೆ ಇರೋದಕ್ಕೆ ಅವ್ರು ನಿಂಗೆ ಸದ್ರ ಮಾಡ್ಕೊತಾರದು ಹಿಂಗೆ. ಹಾಂ ನಮ್ಮ ತವ ಜೋರು ಮಾಡ್ತೀಯ ಬಂದು, ಆ ನಿಮ್ಮ ಅಪ್ಪ ಇಂಥವ ನಂತವ ಜೋರು ಮಾಡ್ತೀಯಲ್ಲ ಬಂದು ಅವ್ರ ಹತ್ರನೂ ಜೋರು ಮಾಡುವೆ. ಆ ಕೇಳುವೆ ನಡಿಲ್ಲ, ಅದೇನು ಪ್ರಾಬ್ಲಮ್ ಐತೆ ಅಂತ ಕೇಳೋದು ನಡಿಲ್ಲ. ಅದೇನೈತೆ ಸರಿ ಮಾಡ್ಕೊಳ್ಳೋಣ, ಆ ಮಕ್ಳು ಮಾಡ್ಕೊಳ್ಳೋದು ಬೇಡವಾ ನಾವು, ಇನ್ನು ಎಷ್ಟು ವರ್ಷ ಅಂತ ಹಿಂಗೆ ಇರೋದು ಹಾಂ ಅಂತವ ಕರ್ಕೊಂಡು ಹೋಗ್ಬೇಕಿತ್ಕಂಡ್ಲೆ, ಕುತ್ತಿಗೆ ಪಟ್ಟಿ ಇಟ್ಕೊಂಡು ಎಳ್ಕೊಂಡು ಹೋಗಿದ್ದು ಗೊತ್ತಾಗಿರೋದ ನನ್ನ ಮಗಂಗೆ. ಬರೀ ವಾಡಿಸ್ಕೊಂಡು ವಾಡಿಸ್ಕೊಂಡು ನೀನು ಹಿಂಗೆ ಬೈಸ್ಕೊಂಡು ಬೈಸ್ಕೊಂಡು ಆ ಹಿಂಗೆ ಮ, ಇದು ಮ್, ಏನು ಆ, ಬೆಕ್ಕಿನ ಮರಿ ಇರ್ತದಲ್ಲ ಹಂಗಿರು ನೀನು. ಹಾಂ ನಮ್ಮ ಹತ್ರ ಮಾತ್ರ ಹುಲಿ ಆಡ್ದಂಗೆ ಆಡು, ಅವ್ರ ಹತ್ರ ಇಲಿ ಆಡ್ದಂಗೆ ಆಡು ನೀನು. ಏನು ಹುಡುಗಿನೋ ಏನೋ, ಹಾಂ ಅಷ್ಟೊಂದು ಓದಿದ್ಯಾ ಬರ್ದಿದ್ಯಾ, ಹಾಂ ಆದ್ರೂ ನಿನಗೆ ಇನ್ನೂ ಸಮಾಜದ ಜ್ಞಾನ ಇಲ್ಲ ಕಣವ ನಿನಗೆ. ಹಾಂ ಒಂದು ಈಟ್ ಏನು ಮಾಡಬೇಕು, ಹಾಂ ಇವ್ರು ಯಾಕೆ ಹಿಂಗೆ ಹೇಳ್ತವ್ರೆ, ಹಾಂ ನಾನು ಏನು ಮಾಡಬೇಕು ಅಂತೆಲ್ಲ ಯೋಚನೆ ಮಾಡ್ಬೇಕಣಮ್ಮ. ಅಯ್ಯೋ ಹಂಗೆ ಯೋಚನೆ ಮಾಡಿದ್ರೆ ಅವ್ನ ಯಾಕೆ ಕಟ್ಕೊಂಡು ಹೋಗುವೆ ತಗೊಳ್ಳಿ ನೀನು. ಹಾಂ ಒಂಚೂರು ಅಂದ ಚಂದವಾಗಿ ಇದಾನೆ ಅಂತವ ನೋಡಿದ ತಕ್ಷಣ ಕಟ್ಕೊಬಿಟ್ಟೆ. ಹಾಂ ಅವ್ನು ಏನು ಮಾಡ್ತಾವನೆ, ಏನು ಕತೆ, ಏನು ಕೆಲ್ಸದಲ್ಲೋನೆ, ಏನು ವಿಚಾರಿಸ್ಲಿಲ್ಲ ಮನೆ ಕಡೆ ಹೆಂಗೆ. ಹಾಂ ಎಲ್ಲವ ಕುಡುಕ್ರು ಫ್ಯಾಮಿಲಿ ಅಂತವ್ರು. ಹ್ಞೂ ಕುಡ್ದು ಕುಡ್ದು ಬರೀ ಬೀದಿಲೆಲ್ಲವ ಬಿದ್ದಿರೋದೇ ಅಂತೆ ಅವ್ರ ಅಪ್ಪ ಅಮ್ಮ ಎಲ್ಲವ. ಹಾಂ ಹಂಗಂತಿದ್ರು ಅವಾಗೆಲ್ಲವ. ಹ್ಞೂ ಊರಲ್ಲಿದ್ದಾಗ ಅವರು ಬರೀ ಕುಡಿಯೋದೇ ಅಂತೆ. ಹಾಂ ಅಂತ ಜನಗಳ ಮಧ್ಯೆ ಹೋಗಿ ಸೇರ್ಕೊಬಿಟ್ಟಲ್ಲವ ನೀನು. ಹಾಂ ಅದೇನವ ಗಿಳಿ ಸಾಕಿ ಗಿಡಗನ್ ಕೈಲಿ ಕೊಟ್ಟಂಗೆ ಆಗೋಯ್ತಲ್ಲ ನಮ್ಮ ಕತೆ ಹೇಳು. ಹಾಂ ನಿಮ್ಮ ಅಪ್ಪ ಬಂದರೆ ಎದೆ ಹೊಡ್ಕೊಂಡು ಸತ್ತೋಯ್ತಾನೆ ಹಿಂಗೆ ಮಾಡೋರು ಮತ್ತಂತಂದ್ರೆ. ಹಾಂ ಅದು ಲಗೇಜೆಲ್ಲ ಎತ್ಕೊಂಬಂದಿದ್ದು ಏನು ಮನೆ ಬಿಟ್ಟೆ ಓಡಿಸ್ಬಿಟ್ರೆ ಹೆಂಗೆ ಅವರು? ಅಮ್ಮ ಹಂಗಲ್ಲ ಕಣಮ್ಮ, ನಾನು ಏನಮ್ಮ ಮಾಡೋಣ, ನಾನು ಹೇಳ್ದೆ ಕಣಮ್ಮ ಅವ್ರಿಗೆ ಬನ್ರಿ ಹೋಗಿ ಟೆಸ್ಟ್ ಮಾಡ್ಸೋಣ ಅಂತ ಅಂದ್ರೂ ಬಾಣ ಅತ್ತೆ ನೋಡಿದ್ರೆ ಹಿಂಗೆ ಆಡ್ತದವ, ಅಮ್ಮ ನೋಡಿದ್ರೆ ನನ್ನ ಮಗಂಗೆ ಏನು ಪ್ರಾಬ್ಲಮ್ ಇಲ್ಲ ಕಣೆ, ಎಲ್ಲವ ನಿನಗೆ ಇರೋದು, ಆ ನಿನ್ನಿಂದನೇ ಮನೆ ಹಾಳಾಯ್ತಾ ಇರೋದು, ಆ ನಮ್ಮ ವಂಶ ಉದ್ಧಾರ ಆಗಕ್ಕಿಲ್ಲ, ಬೇರೆಯವ್ಳು ನಾನು ಕರ್ಕೊಬಂದು ಕಟ್ತೀನಿ ಅಂತೆಲ್ಲ ಎದುರಿಸ್ತವಳೆ ಕಣಮ್ಮ. ಅವಳು ಯಾರೋ ಗಂಡನ್ ಬಿಟ್ಟಿರೋಳು ಅವಳಂತೆ, ಅವಳನ್ನ ಕರ್ಕೊಬಂದು ಕಟ್ತೀನಿ, ಆ ಮಕ್ಳಾಯ್ತವೆ, ಆಮೇಲೆ ಅವಳು ವರದಕ್ಷಿಣೆ ಬೇರೆ ಕೊಡ್ತೀನಿ ಅಂತ ಹೇಳೋರಂತೆ ಅವ್ರ ಮನೆಯವರೆಲ್ಲವ. ಏನೋ ಮೂರು ಲಕ್ಷ ಕೊಡ್ತಾರಂತೆ, ಅದಕ್ಕೆ ಅವರೆಲ್ಲವ ಮೂರು ಲಕ್ಷ ಕೊಡ್ತಾರೆ, ನಾನು ಅವಳನ್ನ ಕಟ್ಕೊ ಕರ್ಕೊಬತ್ತೀನಿ ಕಣೆ, ಕಟ್ಕೊಬತ್ತೀನಿ, ನೀನು ಹೋಗಿ ಮನೆಯಿಂದ ಆಚೆಗೆ ಅಂತವ ಕಳ್ಸಿದ್ರು ಕಣಮ್ಮ. ಹ್ಞೂ ಏನು ಮಾಡೋಣ ಹೇಳಮ್ಮ ನಾನು? ಅಲ್ಲ ನಾನು ಎಷ್ಟು ಹೇಳಿದ್ರು ಅವ್ರು ಕೇಳೋದಿಲ್ಲ ಕಣಮ್ಮ. ನಾನು ಕಾಲ್ಗೆಲ್ಲ ಬಿದ್ದು ಬೇಡ್ಕಣೆ ಕಣಮ್ಮ, ನಾನು ದಿಟ್ಟವಾಗ್ಲೂ ಹೇಳ್ತೀನಿ ಕಣಮ್ಮ, ನಾನು ಏನು ಜಗಳಾಡಕ್ಕೆ ಪಗ್ಲಾಡಕ್ಕೆ ಹೋಗ್ಲಿಲ್ಲ ಕಣಮ್ಮ ಈ ಸತಿ. ಹ್ಞೂ ಪ್ರತಿ ಸರಿ ಹಂಗೆ ಜಗಳ ಆಡಿ ಸುಮ್ಮನೆ ರಾಮಾಯಣ ಆಗುತ್ತೆ ಅಂತವ ನಾನೇ ಕ್ಷಮಿಸ್ಬಿಡ್ರಿ ಅಂತ ಕಾಲ್ಗೆಲ್ಲ ಬಿದ್ದೆ ಕಣಮ್ಮ. ಆದ್ರೂ ಅವರಿಗೆ ಕರಗ್ತಿಲ್ಲ ಕಣಮ್ಮ ಮನಸ್ಸು. ಅವ್ರದ್ದೇ ಅವ್ರದ್ದು ನೋಡ್ಕೊಂತವ್ರು ಕಣಮ್ಮ, ಏನು ಮಾಡೋಣ ಹೇಳಮ್ಮ. ಹ್ಞೂ ಅವ್ರಿಗೆ ದುಡ್ಡು ಬರ್ತದಂತೆ, ಅಮ್ಮನ ಹತ್ರ ಮಕ್ಕಳು ಆಯ್ತವಂತೆ, ನನ್ನ ಹತ್ರ ಇದ್ದರೆ ಮಕ್ಳಾಗಕ್ಕಿಲ್ವಂತೆ ಅಂತ ಎಲ್ಲ ಅಂತಾರೆ ನೋಡಮ್ಮ. ಅಲ್ಲ ಸೂಳೆ ಮಗ ಬೇರೆ ಹುಡುಗಿನ ಬೇರೆ ಮದುವೆ ಆದನಂತ, ಅದ್ಯಾವುದೋ ಗಂಡು ಬಿಟ್ಟಿದ್ದು ಅಮ್ಮನ ಮಡ್ಗೆ ಮದುವೆ ಆಗದಂತ, ಇದೆಲ್ಲವಾ ಅವ್ರ ಅಮ್ಮನ ಕಡೆ ಅವನ ಅಮ್ಮಂದು ಎಲ್ಲವ ಇವೆಲ್ಲವ ಆಟಗಳು. ಹಾಂ, ಅಲ್ಲ ಏನು ಅನ್ಕೊಬಿಟ್ಟವನೆ ಅಂತವ ಅವನು? ಹಾಂ, ಅವನ್ಗವನೇ ಏನು ಮಹಾರಾಜ ಅನ್ಕೊಬಿಟ್ಟವನ? ನಾಲ್ಕು ನಾಲ್ಕು ಮದುವೆ ಆಗ್ಬೋದು, ಐದೈದು ಮದುವೆ ಆಗ್ಬೋದು ಅಂತ ಅನ್ಕೊಂಡವನು ಏನು ಕಾನೂನು ಗೊತ್ತಿದ್ದದಂತ ಅವನಿಗೆ? ಹಾಂ, ನಡಿ, ಮುಗೀತಿ ಈ ಸತಿ ಮುಗೀತವನು. ಹಾಂ, ಇಷ್ಟೆಲ್ಲ ಮುಂದುವರೆದವನೇ ಅಂದಮೇಲೆ ಮುಗಿಸ್ಬಿಡೋಣ ಅವನ ಕತೆಯ. ನೀನು ಇನ್ನೊಂದು ಕಿತ ನನ್ನ ಗಂಡಂತ ಹೋಯ್ತೀನಿ ಅದು ಇದು ಅಂತ ಒಳಂಗಿದ್ರೆ ಈಗಲೇ ಹೊಂಟೋಗ್ಬಿಡು ಇಲ್ಲಿಂದವ. ಏನೇ ಆದರೂ ನಾನು ರೆಡಿಯಾಗಿದ್ದೀನಿ ಕಣಮ್ಮ. ಹಾಂ, ನನಗೇನು ಪ್ರಾಬ್ಲಮ್ ಇಲ್ಲ ಕಣಮ್ಮ, ನನಗಿದ್ರೆ ಮಾತ್ರ ಇರು ಇಲ್ಲಿ, ಇಲ್ಲ ಅಂದರೆ ಹೊಂಟೋಯ್ತಾರೆ ಇವಾಗ. ಇವಾಗಲೇ ಹೇಳ್ತಾ ಇದ್ದೀನಿ ನೋಡು. ಹಾಂ, ನನ್ನ ಗಂಡ ಹಂಗೆ ಹಿಂಗೆ ಅಂತವ ವಹಿಸ್ಕೊಂಡು ಬಂದೆ ಅವನ್ನ. ಹಾಂ, ಕಾಲು ಮುರಿದು ಮ ಮೂಲೆಯಲ್ಲಿ ಕೂರಿಸ್ತೀನಿ ನಿನ್ನ. ಹಾಂ, ಇವಾಗಲೇ ಹೇಳ್ತಾ ಇವ್ನಿ ನೋಡು. ಹಾಂ, ಒಂದು ಕಿತ ತಪ್ಪು ಮಾಡಿದ್ಯಾ, ಇನ್ನೊಂದು ಕಿತ ತಪ್ಪು ಮಾಡಬೇಡ ನೀನು. ಹಾಂ, ಅವನು ಬೇರೆಯವ್ರನ್ನ ಅದು ಹೆಂಗೆ ಮದುವೆ ಆದನು ಅಂತವ ನೋಡೋಣ ನಡಿ. ನಿಮ್ಮ ಅಪ್ಪ ಏನು ಕರ್ಕೊಂಡು ನಾಡಿಕೆ ತೀರ್ಮಾನಕ್ಕೆ ಹೋಗೋಣ ಅವ್ರ ಮನೆ ತವ. ಅದು ಏನೇನೈತೆ ಎಲ್ಲ ಮುಗಿಸ್ಕೊಂಡು ಬರೋಣ ಈ ಸತಿ, ತೀರ್ಮಾನ ಮಾಡ್ಕೊಂಡೇ ಬರೋದೇ ಈ ಸತಿ, ಬಿಡಂಗಿಲ್ಲ ನನ್ನ ಮಗನ್ನ. ಹ್ಞೂ, ಏನಾದರೂ ಹಂಗೆ ಹಿಂಗೆ ಅಂತ ಆಡ್ದ ಸ್ಟೇಷನ್ಗೆ ಕರ್ಸನ್ ನಡಿ ಅವನ್ನ. ಹಾಂ, ಅಲ್ಲೇ ಪೊಲೀಸ್ನಾಲ ಗೂಟ ಹಾಕಿದ್ರೆ ಗೊತ್ತಾಯ್ತದ ನನ್ನ ಮಗಂಗೆ. ಆ ಎರಡನೇ ಮದುವೆ ಬೇರೆ ಬೇಕಂತ ಅವನಿಗೆ, ವರದಕ್ಷಿಣೆ ಬೇರೆ ಬೇಕಂತ ಅವನಿಗೆ. ಆ ಎಷ್ಟು ಅಂತ ಕೊಡೋದು ಅಂತ ಅನ್ಕೊಬಿಟ್ಟವನೆ. ಆ ಮನೇಲಿರವ ನಿಮ್ಮ ಮನೇಲಿರೋ ಸಾಮಾನೆಲ್ಲವ ನಾವೇ ಕೊಡ್ಸಿದೀವಿ. ಆ ಒಂದು ಸಾಮಾನು ಬಿಡ್ದಂಗೆ ಕೊಡ್ಸಿದೀವಿ. ಆ ಫ್ರಿಡ್ಜಿಂದ ಹಿಡ್ದು ವಾಷಿಂಗ್ ಮಿಷಿನ್ ಹಿಡ್ದು ಹಿಡ್ದು ಆ ಎಲ್ಲನೂ ನಾವೇ ಕೊಡ್ಸಿದೀವಿ. ಆ ಅವನು ಕೇಳ್ದ ಅಂತವ ಐವತ್ತು ಗ್ರಾಮ್ ಚಿನ್ನ ಕೊಟ್ಟಿದೀವಿ ಅವನಿಗೆ. ಆ ನಿನಗೆ ಸರ ಕೊಟ್ಟಿದೀವಿ, ಓಲೆ ಕೊಟ್ಟಿದೀವಿ, ಎಲ್ಲಾನು ತಗೊಂಡೋಗಿ ಮಡಿಕೊಂಡವನೇ ನನ್ನ ಮಗ. ಆ ಇನ್ನುಮೆ ಅವನಿಗೆ ವರದಕ್ಷಿಣೆ ಬೇರೆ ಬೇಕಂತ ಅವನಿಗೆ. ಆ ಎಷ್ಟು ಎಷ್ಟಿದ್ದದಂತ ಅವನ ಹತ್ರ ಆಸ್ತಿ ಅವನಿಗೆ ವರದಕ್ಷಿಣೆ ಕೊಡೋಕೆ? ಆ ಬಿಡ್ಗಾಸ್ ಆಸ್ತಿ ಇಲ್ಲ, ಅದೇನೋ ಕೂಲಿ ಕೆಲಸ ಮಾಡ್ಕೊಂಡು ಬದುಕ್ತವನೇ ನನ್ನ ಮಗ. ಆ ಅಂತನ್ಗೆ ಇಷ್ಟು ಕೊಬ್ಬಿರ್ಬೇಕಾರೆ ನಮ್ಮಂತರ್ಗೆ ಎಷ್ಟಿರ್ಬೇಕು ಅಂತವ. ಬರ್ಲಿರ್ ನಿಮ್ಮ ಅಪ್ಪಯ್ಯ ನನ್ನ ಮಗಂಗೆ ಮಾಡ ನೀರು. ಹ್ಞೂ ಕಣತೆ, ಈ ಕಿತ ಬಿಡ್ಬೇಡಿ ಕಣತೆ ಒಂದು. ಆ ಎಷ್ಟು ಅಂತವ ನಾವು ನೋಡೋದು. ಆ ನೋಡಿ ನೋಡಿ ಸಾಕಾಗೈತ ನನ್ನ ಮಗನ ಆಟವ. ಹಾಂ, ಈ ಕಿತ ಬೆಂಡೆತ್ ಬಿಡ್ರಿ ಅವನಿಗೆ, ಬಿಡ್ಬೇಡಿ ಅವನ್ನ. ಹಿಂಗೆ ಬಿಟ್ಟು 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 ಬಿಟ್ಟೆ ಯಾ ಹಚ್ಚಕರದವನು. ಹಾಂ, ಅವ್ರ ಅಮ್ಮನವೇ ಅವನು ಇಬ್ರು ಪೊಲೀಸ್ ಸ್ಟೇಷನ್ ಕರಿಬೇಕು ಕಣತೆ, ಹಂಗೆ ಮಾಡ್ಬೇಕು ಅವನಿಗೆ. ಹಾಂ, ಅದೇನೈತೆ ಹಾಂ ಎಲ್ಲನೂ ಕೊಡ್ಲಿ ಅವನು. ಅವ್ನ ಆಸ್ತಿಲಿ ಅರ್ಧ ಭಾಗನೂ ಕೊಡಲಿ. ಆಮೇಲೆ ಅದು ಯಾರನ್ನ ಮದುವೆ ಆಯ್ತಾನೆ, ಮದುವೆ ಆಗಲಿ ತಗೊಳಿಯತೆ. ಅವ್ನಿಗೆ ಇವೆಲ್ಲ ಗೊತ್ತಿರೋಕ್ಕಿಲ್ಲ ನೋಡಿ ಬೇಕಿದ್ರೆ. ಆಸ್ತಿಲಿ ಅರ್ಧ ಭಾಗ ಕೊಡಬೇಕು, ಏನೇನು ಒಡವೆ ಐತೆ ಎಲ್ಲ ಕೊಡಬೇಕು, ದುಡ್ಡು ಕೊಟ್ಟಿರೋದೆಲ್ಲ ಕೊಡಬೇಕು ಅಂದರೆ ಆವಾಗ ಬಾಯಿ ಮುಚ್ಕೊಂಡು ಬಿದ್ದಿರ್ತಾನವನು. ಹಾಂ, ನನ್ನ ಮಗಂಗೆ ಗೊತ್ತಿಲ್ಲ ಕಣತೆ ಇವೆಲ್ಲವ ಕತೆಗಳು, ಅದಕ್ಕೆ ಹಿಂಗೆ ಆಡೋದವನು. ಹಾಂ, ಅಲ್ಲ ಕಣತೆ, ಹಾಂ ನನ್ನ ಪಾಪ ಈ ಹುಡುಗಿ ಹಾಂ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಹೋಯ್ತದೆ, ಎಲ್ಲ ಮಾಡ್ತದೆ, ಮಕ್ಕಳೊಂದಾಗಿಲ್ಲ ಅಂತವ ಇವನು ಹಿಂಗೆಲ್ಲ ಆಡಿದ್ರೆ ಹಾಂ ಏನು ಹೇಳೋಣ ಹೇಳಿ. ಇಲ್ಲ ಮಕ್ಳಾಯ್ತಾ ಇಲ್ಲ ಅಂದರೆ ಇವಳ್ದೇ ಪ್ರಾಬ್ಲಮ್ ಇದ್ದರೆ ಹೋಗಿ ತೋರಿಸ್ಲಿ, ತೋರ್ಸೋದು ಬೇಡ ಅಂತ ಹೇಳ್ತಿದೀವ ನಾವು. ಅದು ತೋರಿಸ್ಕೊಂಡು ಅದೇನು ಪ್ರಾಬ್ಲಮ್ ಆಗೈತೆ ಏನು ಅಂತ ನೋಡ್ಕೊಂಡು ಹಾಂ ಒಂದಿಟ್ಟು ತೋರಿಸಿ ಸರಿ ಮಾಡ್ಕೊಂಡು ಏನು ಮಕ್ಕಳೇ ಐತೆ ಅಲ್ವಾ ಪ್ರಪಂಚದಲ್ಲಿ ಎಲ್ಲರಿಗೂ. ಈಗೇನತೆ ಅಯ್ಯೋ ಈಗ ಕೃತಕ ಇದು ನಂಗೆ ಬಂದೈತೆ ಕಣತೆ, ನಮ್ಮ ಹೊಟ್ಟೆ ಒಳಗೆ ಮಕ್ಕಳು ಬೆಳೆಯಂಗಿಲ್ಲ, ರೋಬೋಟ್ ಹೊಟ್ಟೆ ಒಳಗೆ ಬೆಳೀತದೆ ಅಂಥವೆಲ್ಲವ ಟೆಕ್ನಾಲಜಿ ಬಂದಿರ್ಬೇಕಾರೆ ಹಾಂ ಈ ನನ್ನ ಮಕ್ಳು ಇನ್ನೂ ಮಕ್ಕಳಾಗಿಲ್ಲ ಅಂತವ ಹೆಂಗಸ್ರಿಗೆ ಇನ್ನೂ ಹಾಂ ಕಾಟ ಕೊಟ್ಕೊಂಡವ್ರಲ್ಲ, ಎಂಥ ನನ್ನ ಮಕ್ಳು ಇರ್ಬೇಕತ್ತೆ ಇವರೆಲ್ಲವ? ಹಾಂ, ಎಂಥವ್ರು ಇರಬೇಕು ಅಂತ ಯೋಚನೆ ಮಾಡ್ರಿ. ಹಾಂ ಅಮ್ಮ ಹಂಗಲ್ಲ ಕಣಮ್ಮ, ಅವಂದು ಏನು ಗೊತ್ತೇನಮ್ಮ ಉದ್ದೇಶ ಏನು ಗೊತ್ತಾ ಅವಂದು? ಹಾಂ, ಅವ್ನು ಹೇಳ್ದ ನಿಮ್ಮ ಅಪ್ಪ ಹೇಳಿ ಬೋರ್ ತೆಗ್ಸೈತಂತಲ್ಲ ಅಂತ ಕೇಳ್ದೆ ಕಣಮ್ಮ. ಅದಕ್ಕೆ ನಾನು ಹೇಳ್ದೆ, ನಮ್ಮ ಅಪ್ಪಯ್ಯ ಬೋರ್ ತೆಗೆಸ್ಕೊಂಡ್ರೆ ನಿಮ್ಗೇನಾಗಬೇಕು, ನಮ್ಮ ಅಪ್ಪಯ್ಯ ತಾನೆಯ ಬೋರ್ ತೆಗೆಸ್ಕೊಂಡಿರೋದು, ತೆಗೆಸ್ಕೊಳ್ಳಿ ಬಿಡ್ರಿ, ಆ ದುಡ್ಡು ಐತೆ ಅವ್ರ ಹತ್ರ ತೆಗೆಸ್ಕೊಂಡವ್ರೆ ಅಂತ ಅಂದೆ. ಆಮೇಲೆ ನಿಮ್ಮ ಅಪ್ಪಯ್ಯ ಎಲ್ಲಿ ಬೋರ್ ತರ್ಸೈತೆ, ಆ ನಿಮ್ಮ ದೊಡ್ಡಣ್ಣಂಗೆ ಒಂದೂವರೆ ಕೋಟಿದು ಮನೆ ಕೊಡ್ಸೈತೆ ಬೆಂಗಳೂರಿನಾಗೆ, ಹಾಂ ಅಷ್ಟೊಂದೆಲ್ಲ ದುಡ್ಡೈತೆ, ಆದ್ರೂ ನನ್ಗೆ ಒಂದು ರೂಪಾಯಿ ಕೊಡೋದಿಲ್ಲ ನಿಮ್ಮ ಅಪ್ಪಯ್ಯ. ಹಾಂ ನಾನು ಬೇಕಿದ್ರೆ ಆಸ್ತಿಲೆಲ್ಲವ ಪಾಲು ತಗೋಬೋದು, ಪಾಲು ಕೇಳ್ಬೋದು, ಹಾಂ ನೀವು ಯಾರುವೇ ನನಗೆ ಸರಿಯಾಗಿ ನೋಡ್ಕೊಂತಿಲ್ಲ, ಏನೂ ಇಲ್ಲ. ಆಮೇಲೆ ಅಮ್ಮ ನಿಮ್ಮ ಅಪ್ಪಯ್ಯಂಗೆ ಅವ್ರ ಗಂಡು ಮಕ್ಳಿಗೆ ಮಾತ್ರವ ಮಾಡೋಕ್ಕಾಯ್ತದೆ, ಎರಡೆರಡು ಬೋರ್ ಕೊಡಿಸಿ ಎಲ್ಲನೂ ಮಾಡೋಕ್ಕಾಯ್ತೈತೆ. ಆ ಕುಡುಕ್ ನನ್ನ ಮಗಂಗೆ ಎಲ್ಲವ ಮಾಡ್ತವ್ರೆ ಆಸ್ತಿನೆಲ್ಲನೂ, ಆ ಇನ್ನೊಬ್ಬಂಗೆ ಒಂದೂವರೆ ಕೋಟಿದು ಮನೆ ಕೊಡ್ಸವ್ರೆ. ಆ ಇಷ್ಟೆಲ್ಲ ಮಾಡಿದಾಗ ಮಗಳಿಗೇನು ಕೊಡೋಕ್ಕಾಗಕ್ಕಿಲ್ವಾ ಅಂತ ಎಲ್ಲವ ಅಂತಾರ್ ಕಣಮ್ಮ. ಆ ಇವೆಲ್ಲವ ಅದು ಯಾರು ಹೇಳ್ತಾರೋ ಏನೋ ಕಣಮ್ಮ ಗೊತ್ತಿಲ್ಲ ಅವ್ರಿಗೆ. ಆ ಇವೆಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಬಂದು ನನಗಿವಾಗ ಆ ದುಡ್ಡು ಇಸ್ಕೊಬ ಹೋಗು, ಇಲ್ಲಾಂದರೆ ಇನ್ನೊಬ್ಳು ಮದುವೆ ಆಯ್ತೀನಿ, ಅವಳು ಮೂರು ಲಕ್ಷ ದುಡ್ಡು ಕೊಡ್ತಾಳಂತೆ, ಆ ನೀನೇ ಇಸ್ಕೊಬಂದರೆ ನಿನ್ನ ಜೊತೆನೇ ಇರ್ತೀನಿ, ದುಡ್ಡು ಇಸ್ಕೊಬ ಹೋಗು ನಿಮ್ಮ ಅಪ್ಪಯ್ಯನ ಹತ್ರವ ಅಂತ ಅಂದ್ಬಿಟ್ಟು ಕಳ್ಸಿರೋದು ಕಣಮ್ಮ ಇವಾಗ. ಹ್ಞೂ ಇನ್ನೇನಕ್ಕೂ ಅಲ್ಲ ಅವ್ರದ್ದು ಉದ್ದೇಶ, ಇನ್ನೇನು ಅಲ್ಲ, ದುಡ್ಡು ಸಿಗ್ಬೇಕು ಅವ್ರಿಗೆ ಅಷ್ಟೇ ಉದ್ದೇಶ ಅವ್ರ ಅವ್ವ ಮಗಂದು. ಅಮ್ಮ ಅವ್ವ ಮಗ ಇಬ್ರು ಅಷ್ಟೇ ಕಣಮ್ಮ, ಬರೀ ದುಡ್ಡು ದುಡ್ಡು ಅಂತ ಸಾಯ್ತಾರೆ ಕಣಮ್ಮ. ಮೊದ್ಲಿಗೆ ಇವತ್ತು ಏನೂ ಆಗಿರ್ಲಿಲ್ಲ ಕಣಮ್ಮ. ಆ ಉಪ್ಪಿಟ್ಟು ಮಾಡಿದ್ದೆ, ಆ ಒಂದಿಟ್ಟು ಜಾಸ್ತಿ ಆಗೋಗಿತ್ತು ಕಣಮ್ಮ, ಒಂದು ಎರಡು ಸ್ಪೂನು. ಅದು ಏನು ಜಾಸ್ತಿ ಆಯ್ತಿತ್ತಿಲ್ಲ ಬಿಡು, ನಾನೇ ತಿನ್ಕಣವೆ. ಆದರೆ ನಮ್ಮ ಅತ್ತೆ ಏನು ಮಾಡ್ತು, ಆ ಉಪ್ಪಿಟ್ಟು ತಿಂತಿದ್ದಳನ್ನ, ಏ ಬಾರೆ ಇಲ್ಲಿ ಒಂದಿಟ್ಟು ಕಾಪಿ ಇಟ್ಕೊಡು ನನಗೆ ತಲೆನೋವು ಅಂತ ಅಂತು. ಆಯಿತು ಬುಡ ತೆಗಿ ಕಾಪಿ ಇಟ್ಬಿಟ್ಟು ತಿನ್ನೋಣ ಅಂತ ಅಲ್ಲಿ ಇಟ್ಟು ಹೋಗಿದ್ದೆ ಕಣಮ್ಮ. ಯಾಕೋ ತಣ್ಣಗಾಗಿರಂಗೆ ಆಗಿತ್ತು ಕಣಮ್ಮ ಉಪ್ಪಿಟ್ಟು. ಆಮೇಲೆ ಏನಾಯಿತು, ಆ ಬೆಕ್ಕಿನ ಮರಿ ಬೇರೆ ಓಡೋಯ್ತಿತ್ತು. ಆ ಪಕ್ಕದ ಮನೆ ಬೆಕ್ಕಿನ ಮರಿ ಬೇರೆ ನಮ್ಮ ಮನೇಲಿ ಇರ್ತದೆ ಯಾವಾಗಲೂ ಅಡುಗೆ ಮನೇಲಿ, ಅದು ಓಡೋಯ್ತಿತ್ತಲ್ಲ, ನೆಕ್ಕೈತಿ ಏನೋ ಅನ್ನಂಗೆ ಆಯಿತು ಕಣಮ್ಮ. ಆ ಈಗ ಬೆಕ್ಕು ನೆಕ್ಕಿರೋದನ್ನ ಹೆಂಗೆ ತಿನ್ನೋಣ ಅಂತ ಅಂದ್ಬಿಟ್ಟು ಹೋಗಿ ಬಾನಿಗೆ ಹಾಕ್ತೆ ಕಣಮ್ಮ. ಅಷ್ಟೇ ಕಣಮ್ಮ ವಿಷಯ. ಅದನ್ನು ತಗೊಂಡೋಗಿ ನನ್ನ ಗಂಡ ಬಂದ ತಕ್ಷಣವ, ಅವ್ನ ಕೆಲ್ಸದಿಂದ ಬಂದ ತಕ್ಷಣ ಹೇಳ ನಮ್ಮ ಅತ್ತೆ, ಆ ನೋಡೋ ಹಿಂಗೆಲ್ಲವ ಹಾಳು ಮಾಡ್ತಾವಳೆ, ಆ ದುಡ್ಡೆಲ್ಲಿಂದ ಬಂದದ್ದು ನಮಗೆ, ನೀನು ಒಬ್ಬನೇ ಕಷ್ಟಪಟ್ಟು ದುಡ್ದಳು, ಹಂಗೆ ಹಿಂಗೆ ದುಡಿತೀಯ, ಆ ಹಿಂಗೆಲ್ಲ ನೀನು ಹೆಂಡ್ತಿ ಹಾಳು ಮಾಡ್ತಾವಳೆ ಅಂತಳು ಇಂತಳು ಅಂತೆಲ್ಲವ ಶುರು ಮಾಡಿದ್ರು ಕಣಮ್ಮ. ಅದಕ್ಕೆ ನಾನು ಹೇಳ್ದೆ, ರೀ ಹಿಂಗೆ ಹಿಂಗೆ ಆಗಿತ್ತು ಕಣ್ರಿ, ಅದಕ್ಕೆ ಚೆಲ್ಲಿದ್ದು, ಸುಮ್ಮ ಸುಮ್ಮನೆ ಏನು ವೇಸ್ಟ್ ಮಾಡೋಕ್ಕಿಲ್ಲ ನಾನು, ನಾನು ನೋಡ್ಕೊಂಡೆ ತಾನೇ ಏನ್ರಿ ಮಾಡ್ತೀನಿ, ಹಂಗೇನಾದ್ರು ವೇಸ್ಟ್ ಐತೈತೆ ಅಂದರು ನಾನೇ ತಿನ್ಕತ್ತೀನಲ್ವೇನ್ರಿ ಅಂತೇಳಿ ಹೇಳ್ದೆ ಕಣಮ್ಮ. ಆಮೇಲೆ ಹಿಂಗೆ ಯಾ ಮಾತಾಡ್ತಾ ಮಾತಾಡ್ತಾ ಇಬ್ರುವೆ ಆ ನಿಮ್ಮ ಅಪ್ಪ ಅವ್ವ ಕಲ್ಸಿರೋ ಬುದ್ಧಿ ಹಂಗೆ ಹಿಂಗೆ ಅಂತ ಅಂದರು ಕಣಮ್ಮ. ಅದಕ್ಕೆ ನಾನು ನಮ್ಮ ಅಪ್ಪ ಅವನ ಬಗ್ಗೆ ಯಾಕೆ ಮಾತಾಡ್ತೀರಾ, ಅವ್ರ ಬಗ್ಗೆ ಯಾಕೆ ತರ್ತಾ ಇದ್ದೀರಾ ಇವಾಗ? ಆ ನಾನು ತಾನೆಯ ವೇಸ್ಟ್ ಮಾಡಿರೋಳು, ನನ್ನ ತಪ್ಪು ತಾನೆಯ, ನನಗೇನಾದರೂ ಅನ್ಕೊಳ್ಳಿ, ನಮ್ಮ ಅಪ್ಪ ಅಮ್ಮನ ಬಗ್ಗೆ ಏನು ಮಾತಾಡಬೇಡಿ ನೀವು ಅಂತ ಅಂದಾಗ ಆ ಶುರು ಮಾಡಿದ್ರು ಕಣಮ್ಮ. ಆ ಏನು ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಹಂಗೆ ಹಿಂಗೆ ಅಂತವ ಏನು ಕೊಡಲ್ಲ ನಮಗೆ ಅಂತರು ಇಂತರು, ಆ ನಿಮ್ಮ ದೊಡ್ಡ ಮಗಂಗೆ ಹಂಗೆ ಮಾಡೋರೆ, ಒಂದುವರೆ ಕೋಟಿ ಆಸ್ತಿ ಮಾಡೋರೆ, ಇನ್ನು ಚಿಕ್ಕ ಮಗಂಗೆಲ್ಲ ಆಸ್ತಿ ಎಲ್ಲ ಮಾಡ್ಕೊಡ್ತವ್ರೆ, ಎರಡೆರಡು ಬೋರ್ ತೆಗಿಸ್ತವ್ರಲ್ಲ, ಲಕ್ಷಗಟ್ಟಲೆ ದುಡ್ಡನ್ನ ನಿಮ್ಮ ಅಪ್ಪ ಎಲ್ಲಿ ತರ್ತಾ ಇರಬೇಕು, ಹಾಂ ಏನು ಮಾಡ್ತಾ ಇದ್ದೀರೋ ಏನೋ ಹಂಗೆ ಹಿಂಗೆ ಅಂತವೆಲ್ಲವ ಶುರು ಮಾಡಿದ್ರು ಕಣಮ್ಮ. ಅದಕ್ಕೆ ನಾನೇನು ಅನ್ಕಂಡೆ, ಮಾಮೂಲಿ ಅಲ್ವಾ ಇವ್ರಿಬ್ರದ್ದು ಹಿಂಗೆ ಬೈಕತ್ತಿರ್ತಾರಲ್ಲ, ಬೈಕಂಡ್ರೆ ಬೈಕಳ್ಳಿ ಅಂತವ ಸುಮ್ಮನೆ ಆದೆ ಕಣಮ್ಮ.
ಆಮೇಲೆ ಹಿಂಗೆ ಹೇಳ್ತಾ ಹೇಳ್ತಾ ಅದ್ಯಾವುದು ಹೆಂಗ್ಸೈತೆ, ಆ ಅಮ್ಮನ ಮದುವೆ ಮಾಡ್ಕೊಡ್ತೀನಿ ನನ್ನ ಮಗಂಗೆ, ಅವಳು ಮೂರು ಲಕ್ಷ ದುಡ್ಡು ಕೊಡ್ತಾಳೆ ಹಂಗೆ ಹಿಂಗೆ ಅಂತವ ನಮ್ಮ ಅತ್ತೆ ಹೇಳ್ಕೊಟ್ಲು. ಆ ಇವರು ಅದಕ್ಕೆ ಹ್ಞೂ ನಾನು ನಾನು ಅವನ್ನೇ ಮದುವೆ ಆಯ್ತೀನಿ ಕಣಮ್ಮ, ಹೆಂಗೋ ಮೂರು ಲಕ್ಷ ದುಡ್ಡು ಬಂದರೆ ಒಂದು ಕಾರ್ ತಗೋಬೋದು, ನಾನು ಸಾಲ ಎಲ್ಲ ತೀರ್ಸ್ಕೊಂಡು ಒಂದು ಕಾರ್ ತಗೊಂತೀನಿ, ಹಾಂ ಅಷ್ಟು ದುಡ್ಡು ಕೊಟ್ಟರೆ ಮಾಡ್ಕೊಳ್ಳೋಣ ಕಣಮ್ಮ ಅಂತವ ಇವ್ರುವೆ ಮಾಡ್ಕೊಬಿಡೋಣ, ಆ ದುಡ್ಡು ಕೊಟ್ಟರೆ ಮಾಡ್ಕೊಬಿಡೋಣ ಅಂತವ ಇಬ್ರುವೆ ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹಂಗೆ ಅಂತಾರಲ್ಲಮ್ಮ. ಆಮೇಲೆ ನಾನು ಹಿಂಗೆಲ್ಲ ಮೋಸ ಮಾಡಬೇಡ್ರಿ ಕಣ್ರಿ ಹಂಗೆ ಹಿಂಗೆ ಅಂತವೆಲ್ಲವ ಕಾಲು ಇಟ್ಕೊಳಕ್ಕೆ ಅಂತ ಹೋದಾಗ ಅವಾಗ ಹೇಳ್ತವ್ರೆ, ಆಯಿತು ನಿನ್ನೆ ನಿನ್ನ ಜೊತೆನೇ ಇರ್ತೀನಿ, ನಿಮ್ಮ ಅಪ್ಪನ ಮನೆಗೆ ಹೋಗಿ ಒಂದು ಮೂರು ಲಕ್ಷ ದುಡ್ಡು ಇಸ್ಕೊಬ ಹೋಗು ಅಂತಂತಾರಲ್ಲಮ್ಮ. ಅದಕ್ಕೆ ಹೆಂಗ್ರಿ ಹೋಗಿ ಕೇಳೋದು, ನಾನು ಯಾವ ಮುಖ ಹೊತ್ಕೊಂಡು ಹೋಗಿ ಕೇಳ್ರಿ, ಯಾಕ್ರಿ ಹಿಂಗೆ ದುಡ್ಡು ದುಡ್ಡು ಅಂತ ಸಾಯ್ತೀರಾ? ಅವಾಗ ನೋಡಿದ್ರೆ ವರದಕ್ಷಿಣೆ ಎಲ್ಲ ಇಸ್ಕೊಂಡ್ರಿ, ಆ ಚಿನ್ನ ಬೆಳ್ಳಿ ಎಲ್ಲವ ಇಷ್ಟಿಷ್ಟು ಬೇಕು ಅಂತಾನೆ ಇಷ್ಟು ಗ್ರಾಮೇ ಬೇಕು ಅಂತ ಇಸ್ಕೊಂಡಿದ್ದೀರಾ, ನನ್ನ ಒಡವೆನೂ ಎಲ್ಲ ಇಸ್ಕೊಂಡು ಇಟ್ಕೊಂಡಿದ್ದೀರಾ, ಇನ್ನೂ ಎಷ್ಟು ಅಂತ ಕೊಟ್ಟಾರ್ರಿ ನಮ್ಮ ಅಪ್ಪ ಅಮ್ಮ ಅಂತ ಅಂದರೆ, ಅಯ್ಯೋ ಆಸ್ತಿಲಿ ಪಾಲು ಕೇಳಬೇಕು, ಆಸ್ತಿಲಿ ಪಾಲು ಕೇಳೋದು ಐತೆ ನಮಗೆ ಅಂತ ಅಂದರು ಕಣಮ್ಮ. ಅದಕ್ಕೆ ನಾನು ಹೇಳ್ದೆ ನಾನು ಹೇಳ್ದೆ ಆಸ್ತಿಲಿ ಪಾಲ್ಗೀಲು ಅಂತೆಲ್ಲವ ಮಾತಾಡಿದ್ರೆ ಸರಿ ಇರೋಕ್ಕಿಲ್ಲ ಕಣ್ರಿ, ಆಸ್ತಿಲಿ ಪಾಲು ಅಂದರೆ ನೀವು ಏನೇನು ಕೊಟ್ಟಿದ್ದೀರಿ ಎಲ್ಲ ವಾಪಸ್ ಕೊಡ್ರಿ, ನನ್ನ ಮದ್ವೆಗೆ ಮಾಡಿರೋ ಖರ್ಚೆಲ್ಲ ಹಾಕಿ ಆಮೇಲೆ ಎಷ್ಟು ಬರ್ತದೆ ಅಷ್ಟು ಪಾಲು ಕೊಡ್ತಾರೆ ಕಣಂತೆ, ಆ ಎಲ್ಲನೂ ವಾಪಸ್ ಕೊಡಿ ಮೊದಲು ಚಿನ್ನ ಎಲ್ಲನೂ ಅಂತ ಅಂದೆ. ಅದಕ್ಕೆ ನಮ್ಮ ಅತ್ತಿದ್ದಳು ಏನಂದ್ಲು, ಆ ಚಿನ್ನ ಎಲ್ಲವ ನಮಗೆ ಕೊಟ್ಮೇಲೆ ನಮ್ಮದೇಯ, ನಾವು ಹಂಗೆಲ್ಲ ವಾಪಸ್ ಕೊಡಂಗಿಲ್ಲ, ಆ ಇವಾಗ ಆಸ್ತಿ ಪಾಲು ತಗವ, ಇಲ್ಲ ಅಂದರೆ ಮೂರು ಲಕ್ಷ ದುಡ್ಡು ತಗೋಬ ಹೋಗು ನೀನು, ಆ ಇಲ್ಲ ಅಂದರೆ ಮನೆ ಬಾಗ್ಲಿಗೆ ಬರಂಗಿಲ್ಲ, ಮೂರು ಲಕ್ಷದಲ್ಲಿ ಒಂದು ರೂಪಾಯಿ ಕಡಿಮೆ ಆದ್ರೂ ನಮ್ಮ ಮನೆ ಕೈ ತಿರುಗಿ ನೋಡಂಗಿಲ್ಲ ನೀನು ಅಂತೆಲ್ಲವೇ ಹೇಳಿ ಕಳ್ಸಿದ್ರು ಕಣಮ್ಮ. ಎಲ್ಲಿಂದ ಕೇಳೋಣಮ್ಮ ನಾನು ಅಪ್ಪನ ಹೆಂಗಮ್ಮ ಕೇಳೋಣ ಮೂರು ಲಕ್ಷ ದುಡ್ಡು ಕೊಡು ಅಂತವ. ಅದಕ್ಕೆ ಬ್ಯಾಗೆಲ್ಲ ಎತ್ಕೊಂಬಂದೆ, ಅವರೇ ಎಲ್ಲ ಬ್ಯಾಗೆಲ್ಲ ತೆಗ್ದು ಆಚೆ ಕೆಸಿದ್ರು ಕಣಮ್ಮ. ಎಲ್ಲ ಬೀದಿಲಿರೋರೆಲ್ಲ ನಿಂತ್ಕೊಂಡು ನೋಡ್ತಿದ್ರು ಕಣಮ್ಮ ಏನು ನಡೀತೈತೆ ಅಂತವ. ನಾನು ಏನಮ್ಮ ತಪ್ಪು ಮಾಡಿದೆ? ಆ ಅಲ್ಲ ಕಣಮ್ಮ, ಒಂದು ಉಪ್ಪಿಟ್ಟಿನ ವಿಷಯ ಇಟ್ಕೊಂಡು ಹಿಂಗೆಲ್ಲ ಮಾತಾಡ್ಕೊಂಡು ಸುತ್ತಿ ಬಳಸಿ ದುಡ್ಡು ಬೇಕು ಅಂತ ಹಿಂಗೆ ಕಳಿಸ್ತಾರಲ್ಲಮ್ಮ ನನ್ನ, ಎಷ್ಟು ಅಂತ ಇಸ್ಕೊಂಡು ಇಸ್ಕೊಂಡು ಹೋಗೋಣಮ್ಮ ಪ್ರತಿ ಸರಿ ನಾನು. ಏಯ್ ನನ್ನ ಮಕ್ಳಿಗೆ ಆ ಹೇಳಿ ಸಾಕಾಗೈತೆ ನಿಮ್ಮ ಅತ್ತೆಗೂ ನಿನ್ನ ಗಂಡಂಗೆ, ಆ ಸಾಕಿನ ಅದೇನೋ ಅಂತಾರಲ್ಲ, ಏನು ಪೆಟ್ಟು ಕೇಳೋರ್ಗೆ ಮಾತಿನ ಪೆಟ್ಟು, ಕೇಳದೆ ಇದ್ದವ್ರಿಗೆ ದೊಣ್ಣೆ ಪೆಟ್ಟು ಅಂತವ. ಹಂಗೆ ಆ ಸರಿಯಾಗಿ ಮಾಡ್ಸನ್ ಸುಮ್ಮನಿರು, ನಿಮ್ಮ ಅಪ್ಪಯ್ಯ ಬರಲಿ ಮೊದಲು, ಹಾಂ ಬರಲಿ, ಎಲ್ಲಿ ಹೋಗೈತೋ ನಿಮ್ಮ ಅಪ್ಪಯ್ಯ, ಇಟ್ಟದ ಗಂಟೆ ಬರಲಿಲ್ಲ ಬೇರೆ. ಹಾಂ ಬಂದಿದ ತಕ್ಷಣವ ಹೇಳ ನಿಂಗೆಲ್ಲ ಆಯಿತು ಅಂತವ ಹೇಳು, ಸರಿಯಾಗಿ ಹೇಳು ಏನೇನಾಯಿತು ಅಂತವ. ಆಮೇಲೆ ಹಂಗೆ ಹಿಂಗೆ ಅಂತವ ಹತ್ಕೊಂಡು ಕೂತ್ಕೋಬೇಡ. ಹಾಂ ನಿಮ್ಮ ಅಪ್ಪ ಹಿಂಗೆ ಆಮೇಲೆ ಸಿಟ್ಟು ಬರ್ತದೆ, ಸುಮ್ಮನೆ ಹತ್ಕೊಂಡು ಕೂತ್ಕೊಂಡ್ರೆ. ಹಾಂ ಹಿಂಗೆಲ್ಲ ಆಯಿತು ಕಣಪ್ಪಯ್ಯ, ಉಪ್ಪಿಟ್ಟಿನ ವಿಷಯ ತಕೊಂಡು ಹಿಂಗೆಲ್ಲ ಮಾಡಿದ್ರು ಅಂತ ಈಗ ಹೆಂಗೆ ಹೇಳ್ದೆ ಹಂಗೆ ಹೇಳ್ಬೇಕು ನಿಮ್ಮ ಅಪ್ಪ ಇಂತವ. ಹಾಂ ಗೊತ್ತಾಯ್ತೇನು? ಹೇಳಿದ್ಮೇಲೆ ಇನ್ನೇನು ಹೋಗೋಣ, ಅದೇನು ಸ್ಟೇಷನ್ ಗೀಸನ್ಗೆ ಹೋಗೋದು, ಎಲ್ಲರೂ ಕಂಪ್ಲೇಂಟ್ ಕೊಡೋದು ಏನು ಅಂತವ ವಿಚಾರ ಮಾಡೋಣ ಅತ್ತಗಿ. ಹಾಂ ಎಷ್ಟು ದಿನ ಅಂತವ ನಾವು ಸಹಿಸ್ಕೊಂಡು ಸಹಿಸ್ಕೊಂಡು ಇರೋದು ನನ್ನ ಮಕ್ಳದ ಸಾಕಾಗೈತೆ ಅತ್ತಗಿ. ಹಾಂ ಬ್ಯಾಡ ಬಿಡು, ಸಾಕು ಸಹಿಸ್ಕೊಂಡಿದ್ದು ಸಾಕು. ಹಾಂ ನೀನು ಮಾಡಿದ್ದ ಇದಕ್ಕೆ ಅನ್ಭವಿಸ್ಬಿಟ್ಟಿದ್ದಿ ಇಷ್ಟು ವರ್ಷ ಸಾಕತ್ತಗಿ. ಹಾಂ ನಡಿಯತ್ತಗಿ, ಇನ್ನೇನು ಮಾಡೋದು? ಹಾಂ ಅದೇನು ಮಾಡ್ತಾನೆ ಏನು ಅಂತ ನೋಡೋಣ. ಹಾಂ ಎಲ್ಲನೂ ಒಡವೆ ಗಿಡವೆ ಎಲ್ಲ ಕೊಡ್ಬೇಕಣಪ್ಪ. ಹಾಂ ನಿನ್ನ ಆಸ್ತಿಲ್ವೇ ಪಾಲು ಕೊಡು ಮೊದಲು, ಆಮೇಲೆ ನಮ್ಮ ಆಸ್ತಿಲಿ ಪಾಲು ಕೊಡ್ತೀವಿ ಅಂತ ಹೇಳೋಣ ನನ್ನ ಮಗಂಗೆ, ನಡಿ. ಹಾಂ.
ಹ್ಞೂ ಕಣತೆ, ಬಿಡ್ಬೇಡ್ರಿ ಕಣತೆ ಈಗೀತವ. ಏ ನನಗೂ ನೋಡಿ ನೋಡಿ ಸಾಕಾಗೈತೆ ಅವ್ರ ಆಟಗಳ. ಅಲ್ಲ ಏನಂತ ಅನ್ಕೊಬಿಟ್ಟವ್ರೆ. ಅಲ್ಲ ನನ್ನ ಗಂಡನ ಬಗ್ಗೆ, ಆ ನಮ್ಮ ಮಾವನ ಬಗ್ಗೆ, ಆ ನಮ್ಮ ಬಾವನ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಅವ್ನು ಯಾರು ಅಂತವ. ಅವ್ರ ಮನೆ ಆಸ್ತಿ ವಿಷಯ ಕೇಳಕ್ಕೆ ಹೋಯ್ತಾ ಇದೀವ ನಾವು. ಯಾರ್ಯಾರು ಕೊಡ್ತಾ ಇದ್ದೀರಿ ಆಸ್ತಿನ, ಏನೇನು ಮಾಡ್ತಾ ಇದ್ದೀರಿ, ದುಡ್ಡು ಯಾರ್ಯಾರು ಕೊಡ್ತಾ ಇದ್ದೀರಿ ಅಂತವ. ಅಲ್ಲ ಬಾವ ಒಂದೂವರೆ ಕೋಟಿ ಆ ಮನೆ ತಗೊಂಡಿರೋದು ಲೋನ್ ತಗೊಂಡು ತಗೊಂಡವ್ರೆ. ಅವರುವೆ ಅಕ್ಕನೂ ಇಬ್ರುವೆ ಲೋನಲ್ಲಿ ತೀರಿಸ್ಕೊಂಡು ಮನೆ ತಗೊಂಡಿರೋದು. ಏನು ಮಾವ ಕೊಡ್ಸೋಕೆ ಹೋಗಿದ್ರು ಅವ್ರಿಗೆ ಮನೆಯ? ಅಲ್ಲ ಒಂದೂವರೆ ಕೋಟಿ ಮಾವಂಗೆ ಎಲ್ಲಿಂದ ಬಂದದು ಅಂತವ ಯೋಚನೆ ಮಾಡ್ಬೇಕು ತಾನೆ ನನ್ನ ಮಕ್ಕಳು, ದಡ್ಡ ನನ್ನ ಮಕ್ಕಳು. ಹಾಂ ಇಬ್ರುವೆ ಅವನು ಮಗನುವೆ ಸರಿಯಾಗಿ ಅವ್ರವರು. ಹಾಂ ಅಲ್ಲ ಅಲ್ಲಿ ಒಂದೂವರೆ ಕೋಟಿ ಆಯ್ತಪ್ಪ. ಹಾಂ ಬಾವ ಹೆಂಗೋ ತಕೊಂಡು ಹೆಂಗೋ ಮಾಡ್ಕೊಂಡವ್ರು ಪಾಪ. ಹಾಂ ಇಲ್ಲಿ ನಮ್ಮ ಮನೆಯವ್ರಿಗೆ ಇನ್ನೇನು ಮಾಡ್ಕೊಡ್ತಾವ್ರಂತೆ? ಹಾಂ ಪಾಪ ಮಾವನೇ ಅಷ್ಟೊಂದು ಕಷ್ಟಪಟ್ಕೊಂಡು ಆ ಹೊಲ ಎಲ್ಲ ಉಳ್ಕೊಂಡು ಎಷ್ಟು ಕಷ್ಟಪಡ್ತಾವ್ರೆ. ಒಂದಿನ ಹೆಂಗಿದ್ರ ಮಾವ ಅಂತವ ಮಾತಾಡ್ಸ್ಲಿಲ್ಲ ನಿನ್ನ ಗಂಡ. ಹಾಂ ಏನಮ್ಮ ಒಂದಿನ ಹೆಂಗಿದ್ರ ಮಾವ ಏನು ಮಾಡ್ತಾಯಿದ್ದೀರಿ ಅಂತ ಕೇಳ್ದಾರಲ್ಲ. ಹಾಂ ಇವಾಗ ಬಂದ್ಬಿಟ್ಟು ಆಸ್ತಿಲಿ ಪಾಲು ಕೇಳ್ಬಿಟ್ರೆ ಕೊಡ್ಬೇಕಂತ. ಹಾಂ ನನ್ನ ಗಂಡ ಕುಡ್ಕಾಗಿರ್ಬೋದು, ಅವನುವೇ ಮನೆಗೆ ದುಡಿತಾವನೆ, ಎಲ್ಲಾದರೂ ಇರಲಿ ಕೂಲಿ ಕೆಲ್ಸಿದ್ರೆ ಹೋಗಿ ಹೋಯ್ತಾನವನು, ತಗೊಬಂದು ಮನೆಗೆ ದುಡ್ಡು ಕೊಡ್ತಾನೆ. ಆಮೇಲೆ ಮಿಕ್ಕಿದ ದುಡ್ಡಲ್ಲಿ ಕುಡ್ಕೊಳ್ಳೋದು ನಾವು ಕೊಟ್ಟಿದ್ದ ದುಡ್ಡಲ್ಲ ಅವನು. ಹಾಂ ಏನು ಅಂದ್ಕೊಬಿಟ್ಟವ್ರು ಇವ್ರಿಗೇರೆ. ಹಾಂ ನನ್ನ ಗಂಡನ ಬಗ್ಗೆ, ನಮ್ಮ ಭಾವನ ಬಗ್ಗೆ, ಹಾಂ ನಮ್ಮ ಮಾವನ ಬಗ್ಗೆ ಎಲ್ಲವ ಮಾತಾಡೋಕ್ಕೆ ಯಾರು ಅಧಿಕಾರ ಕೊಟ್ಟಿದ್ದಂತೆ? ಹಾಂ ಏನವ ಹೆಣ್ಣು ಕೊಟ್ಬಿಟ್ಟಿದೀವಿ ಅಂತವ, ಇಡೀ ಮನೆನೇ ಬರ್ಕೊಟ್ಬಿಟ್ಟಿದೀವಂತ ಅವ್ರಿಗೇನು. ಹಾಂ ಮನೆಯವ್ರ ಬಗ್ಗೆ ಎಲ್ಲವ ಮಾತಾಡ್ತಿರಕ್ಕೆ ಏನು ಅಂದ್ಕೊಬಿಟ್ಟವ್ರು ಅವರು? ಹ್ಞೂ ಕಣದ್ಕೆ, ಅದನ್ನೇ ನಾನು ಹೇಳ್ತಾ ಇರೋದು. ಯಾರು ಒಂದೀಟು ಅರ್ಥ ಮಾಡ್ಕೊಳೋದಿಲ್ಲ ಕಣದ್ಕೆ. ಆ ಎಲ್ಲರೂ ನನಗೆ ಬೈತಾರೆ. ಇಲ್ಲಿ ನೋಡಿದ್ರೆ ಅಮ್ಮನೂ ನನಗೆ ಬೈತದೆ, ನೀನೇ ಮಾಡ್ಕೊಂಡಿದ್ದು ನೀನೇ ಮದುವೆ ಆಗಿದ್ದು ಅಂತವ. ಆ ಅಲ್ಲಿ ನೋಡಿದ್ರೆ ಆ ನಮ್ಮ ಅತ್ತೆನೂ ನಮ್ಮ ನನ್ನ ಮನೆಯೂ ಹಂಗೆ ಆಡ್ತಾರೆ. ಏನು ಮಾಡೋದು ಏನೋ ಅಂತ ಗೊತ್ತಾಯ್ತಲ್ಲ ಕಣದ್ಕೆ. ಬರಲಿ ಇವತ್ತು ಅಪ್ಪಯ್ಯ ಬರಲಿ ಅಂತ ಏನಾದರೂ ಒಂದು ತೀರ್ಮಾನ ಮಾಡೋಣ. ನನಗೂ ಸಾಕಾಗೈತೆ ಅತ್ತಾಗಿ, ಇವ್ರದ್ದೆಲ್ಲವ ನೋಡಿ ನೋಡಿ ಸಾಕಾಗಿ ಸೋತೋಗ್ಬಿಟ್ಟಿದ್ದೀನಿ ನಾನು ಅತ್ತಾಗಿ. ಹ್ಞೂ ಸರಿ ಕಣವ ನಡಿ ಆಯಿತು. ಹಾಂ ಒಂದಿಟ್ಟು ಏನಾದ್ರು ತಿನ್ನಡಿ, ಎಷ್ಟೊತ್ತಾಯ್ತು ಏನೋ ಊಟ ಗೀಟ ಮಾಡಿದೀಯ ಅಲ್ವೋ? ಹಾಂ ನಡಿ ಒಂದಿಟ್ಟು ತಿಂತೀರು, ಅಷ್ಟೊತ್ತಿಗೆ ಮಾವು ಬರ್ತಾರೆ, ಅದು ಏನು ಅಂತವ ಮಾತಾಡಿ ತೀರ್ಮಾನ ತಗೊಳಣಂತೆ. ಹಾಂ ನಡಿ, ಹಾಂ ಕೈಕಾಲು ಮುಖ ತೊಳ್ಕೊ ನಡಿಯವ. ಬಾಣ ಕಣತ್ಗೆ ನನಗೆ ಏನು ಬಾಣ, ಅಪ್ಪಯ್ಯ ಬರೋಗಂಟ ನಾನು ಇಲ್ಲೇ ಇರ್ತೀನಿ. ಬರಲಿ ಮೊದಲು ಅಪ್ಪಯ್ಯ ಏನನ್ನುತ್ತೆ ಅಂತವ ಕೇಳ್ಕೊಂಡು ಹಾಂ ಆಮೇಲೆ ತೀರ್ಮಾನ ತಗೊಂಡೆಯ ನಾನು ಊಟ ಗೀಟ ಎಲ್ಲ ಮಾಡೋದು. ಬರಲಿ ಸುಮ್ಮನಿರೋದಕ್ಕೆ. ಸೊ ಹಿಂಗಟ ಮಾಡಿದ್ರೆ ಹೆಂಗಮ್ಮ ವೀಣಾ? ಹಾಂ ಎಲ್ಲದಕ್ಕೂ ನೀನು ಹಿಂಗೆ ಹಠ ಮಾಡ್ಕೊಂಡು ಕೂತ್ಕೊಂಡ್ರೆ ಹೆಂಗಾಯ್ತದೇಳು? ನಡಿ ಸುಮ್ಮನೆ ಕೈಕಾಲು ಮುಖ ತೊಳ್ಕೊಂಡು ನಡಿ, ಊಟ ಬಡಿಸ್ತೀನಿ ಉಣ್ಕ, ಆಮೇಲೆ ಏನು ಮಾಡ್ತೀಯ ಅದು ಮಾಡುವಂದು ನಡಿ. ವೀಕ್ಷಕರೇ ನೋಡಿದ್ರಲ್ಲ ನನ್ನ ಮಗಳ ಪರಿಸ್ಥಿತಿ ಏನಾಗಿದೆ ಅಂತ. ಆ ಈ ಸಮಾಜದಲ್ಲಿ ಎಷ್ಟೆಲ್ಲ ಆದ್ರೂ ಇನ್ನೂ ವರದಕ್ಷಿಣೆ ಕಿರುಕುಳ, ಆ ಹೆಣ್ಮಕ್ಳಿಗೆ ಕಿರುಕುಳ ಕೊಟ್ಟು ಸಾಯಿಸೋದು ಇದೆಲ್ಲ ಇನ್ನೂ ನಿಂತೇ ಇಲ್ಲ ವೀಕ್ಷಕರೇ. ಈ ವಿಡಿಯೋನ ಮುಂದಿನ ಭಾಗನ ಕಂಟಿನ್ಯೂ ಮಾಡೋಣ ವೀಕ್ಷಕರೇ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ ಬಾಯ್, ಸಿಯಾ.